ಅಪ್ಪ ಅಮ್ಮ ಅಟ್ಲೀಸ್ಟ್ ಸೈಕಲ್ ಆದರೂ ಕೊಡಿಸೋರು. ಹಾಗೆ ಶ್ರೀಮಾತೆನೇ ಜಯರಾಮ್ ಭಾಟಿಯಿಂದ ಶ್ರೀಮಾತೆಯವರು ಈ ಕ್ಷೇತ್ರನ ಮಾತಾಜಿ ಮೂಲಕ ಆಯ್ಕೊಂಡಿದ್ದಾರೆ. ಅಲ್ಲಿನ ಆಶೀರ್ವಾದ ಇತ್ತು, ಆ ಮಕ್ಕಳಿಗೆ ಆ ಆಶೀರ್ವಾದ ನೀಡ್ಬೇಕು ಅಂದ್ಕೊಂಡಿದ್ರು. ಇವತ್ತು ಅಲ್ಲಿ ಆಶೀರ್ವಾದ ಮಾಡಿದರು ಅಂತ ಅನ್ನಿಸ್ತು. ಮೇಡಮ್ ಅವರು ಕಣ್ ತುಂಬಿಕೊಂಡು ಅವರಿಗೆ ತುಂಬ ಅನ್ನಿಸ್ತಿತ್ತಂತೆ, ಅವ್ರನ್ನೆಲ್ಲ ಇಲ್ಲಿ ಕರ್ಕೊಂಡು ಬರಬೇಕು, ಮಕ್ಕಳನ್ನೆಲ್ಲ ಅವ್ರಿಗೆ ಪರಿಚಯ ಮಾಡಿಸ್ಬೇಕು ಮಾತಾಜಿ ಅವರನ್ನ, ಮತ್ತು ಏನಾದರೂ ಇವ್ರಿಗೆ ಮಾಡಬೇಕು ಅಂತ ಭಾಳ ಇತ್ತಂತೆ ಅವ್ರಿಗೆ. ಅವರು ಸೇವಾ ಕ್ಷೇತ್ರದಲ್ಲಿದ್ದಾರೆ, ಅಭಿವೃದ್ಧಿ ಮಾಡಬೇಕು ಅಂತ ಅವರು ಕಣ್ ತುಂಬಿಕೊಂಡು ಶ್ರೀಮಾತೆಯವ್ರ ಪ್ರಸಾದ ನಮಗೆ ನಿಮ್ಮ ಮಾತಾಜಿಯವ್ರ ರೂಪದಿಂದ ಬಂದಿದೆ ಅಮ್ಮ ಅಂತ ಭಾಳ ಖುಷಿಪಟ್ಟರು. ಆ ಮಕ್ಕಳೆಲ್ಲ ನಮಗೆ ನೋಡಿ ಒಂದು ಐದು ಹತ್ತು ಪೆನ್ಸಿಲ್ ಇರಲಿ, ಒಂದು ಪೆನ್ಸಿಲ್ ಬಾಕ್ಸೇ ಕೊಡಿಸ್ಲಿ, ಇಷ್ಟು ರಾಶಿ ಬುಕ್ ಇರಲಿ, ನಮಗೆ ಖುಷಿ ಆಗಲ್ಲ, ಅದು ವಾಸ್ತವ. ಆದರೆ ಸಣ್ಣ ಮಕ್ಕಳು ಒಂದೆರಡು ಪೆನ್ಸಿಲ್ಲು ಸ್ಕೇಲು ಅದನ್ನು ಕೊಟ್ಟರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ. ನಮಗೆ ತಿನ್ನಲಿಕ್ಕೆಲ್ಲ ಎಷ್ಟೊಂದಿರುತ್ತೆ, ಆ ಮಕ್ಕಳಿಗೆ ಏನೂ ಇರಲ್ಲ, ಏನೂ ಇರಲ್ಲ. ಅವ್ರಿಗೊಂದು ಸಣ್ಣ ಚಾಕ್ಲೇಟ್ ಕೊಟ್ಟರು ಭಾಳ ಖುಷಿ ಅನಿಸುತ್ತೆ. ನನಗಂತೂ ಭಾಳ ಖುಷಿ ಆಯಿತು.